ನಿಮ್ಮ ಜೀವನವನ್ನು ಬದಲಾಯಿಸಲು ಬೇಕಾದ ಶಕ್ತಿ ನಿಮ್ಮೊಳಗೆ ಇದೆ. ಅದನ್ನು ಜಾಗೃತಗೊಳಿಸುವ ಸಮಯ ಈಗ ಬಂದಿದೆ. ನಿಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಪರಿವರ್ತಿಸಲು ಮತ್ತು ಯಶಸ್ಸಿನ ಶಿಖರವನ್ನು ಏರಲು ಸಹಾಯ ಮಾಡುವ 15 ಪ್ರಬಲ ಅಭ್ಯಾಸಗಳನ್ನು ನಾವು ನಿಮಗೆ ಪರಿಚಯಿಸುತ್ತಿದ್ದೇವೆ. ಸ್ವಾಗತ ಪ್ರಿಯ ಸ್ನೇಹಿತರೇ, ನೀವು ಈಗ Vijay Spoorthi ಚಾನೆಲ್ನ ಕೇಳುತ್ತಿದ್ದೀರಿ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದಲ್ಲ ಒಂದು ಸಮಯದಲ್ಲಿ ತಾವೇ ತಮ್ಮ ಅಭ್ಯಾಸಗಳ ಬಗ್ಗೆ ಅಥವಾ ತಮ್ಮ ಜೀವನದ ಹೋರಾಟಗಳ ಬಗ್ಗೆ ನಿರಾಶೆಗೊಂಡು ಕುಸಿಯುವ ಸಮಯ ಬರುತ್ತದೆ. ನಮ್ಮ ಕನಸುಗಳು ಮತ್ತು ಆಸೆಗಳು ದೊಡ್ಡದಾಗಿರುತ್ತವೆ, ಆದರೆ ಅವುಗಳನ್ನು ಈಡೇರಿಸಲು ನಾವು ಅಸಮರ್ಥರಾಗಿದ್ದೇವೆಂದು ಭಾಸವಾಗುತ್ತದೆ. ಈ ವೈಫಲ್ಯವು ನಮ್ಮ ಅಭ್ಯಾಸಗಳು, ನಮ್ಮ ಚಿಂತನೆ ಮತ್ತು ನಮ್ಮ ದೃಷ್ಟಿಕೋನಕ್ಕೆ ಸಂಬಂಧಿಸಿರುತ್ತದೆ. ಜೀವನದಲ್ಲಿ ಯಶಸ್ವಿಯಾಗಲು ನಾವು ನಮ್ಮನ್ನೇ ಕೆಲವು ಮಹತ್ವದ ಪ್ರಶ್ನೆಗಳನ್ನು ಕೇಳಿಕೊಳ್ಳಬೇಕು. ನಾವು ನಮ್ಮ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿದ್ದೇವೆಯೇ? ನಮ್ಮ ಕನಸುಗಳನ್ನು ಸಾಧಿಸಲು ಪ್ರತಿದಿನ ಏನಾದರೂ ಹೊಸತನ್ನು ಕಲಿಯುತ್ತಿದ್ದೇವೆಯೇ? ನಾವು ನಮ್ಮನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಲು ಶ್ರಮಿಸುತ್ತಿದ್ದೇವೆಯೇ? ಯಶಸ್ಸಿನ ಹಾದಿ ಕಠಿಣ, ಆದರೆ ಅಸಾಧ್ಯವಲ್ಲ. ನಾವು ನಮ್ಮ ಅಭ್ಯಾಸಗಳನ್ನು ಬದಲಾಯಿಸಬೇಕು. ನಾವು ನಮ್ಮ ದಿನವನ್ನು ಸಕಾರಾತ್ಮಕ ಚಿಂತನೆ ಮತ್ತು ಶಕ್ತಿಯೊಂದಿಗೆ ಪ್ರಾರಂಭಿಸಬೇಕು. ನಾವು ಇತರರ ಅಭಿಪ್ರಾಯಗಳಿಗಿಂತ ಮೇಲೇರಿ ನಮ್ಮ ಗುರಿಯನ್ನು ನಿರ್ಧರಿಸಬೇಕು. ಆದರೆ ನೆನಪಿಡಿ, ಯಶಸ್ಸು ದೊಡ್ಡ ಕನಸುಗಳನ್ನು ಕಾಣುವವರಿಗೆ ಮಾತ್ರವಲ್ಲ, ತಮ್ಮ ಅಭ್ಯಾಸಗಳನ್ನು ಸಹ ಯಶಸ್ಸಿಗೆ ತಕ್ಕಂತೆ ರೂಪಿಸಿಕೊಳ್ಳುವವರಿಗೆ ಮಾತ್ರ ದೊರೆಯುತ್ತದೆ. ಕೆಟ್ಟ ಅಭ್ಯಾಸಗಳಿಗೆ ಶರಣಾಗುವುದು ಸುಲಭ, ಆದರೆ ನಾವು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಅಭ್ಯಾಸಗಳನ್ನು ಅಳವಡಿಸಿಕೊಂಡರೆ ಅದೇ ಅಭ್ಯಾಸಗಳು ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತವೆ. ನಮ್ಮೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು, ನಮ್ಮ ಅತಿದೊಡ್ಡ ಆಸ್ತಿ ನಮ್ಮ ಸಮಯ ಮತ್ತು ನಾವು ಅದನ್ನು ಅನಾವಶ್ಯಕ ವಿಷಯಗಳಲ್ಲಿ ವ್ಯರ್ಥ ಮಾಡಬಾರದು. ನಾವು ಪ್ರತಿದಿನದ ಪ್ರತಿಯೊಂದು ಕ್ಷಣವನ್ನು ನಮ್ಮ ಕನಸುಗಳು ಮತ್ತು ಗುರಿಗಳತ್ತ ಕೇಂದ್ರೀಕರಿಸಬೇಕು. ಇದರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಮತ್ತು ಜನರ ಬಗ್ಗೆಯೂ ಗಮನ ಹರಿಸಬೇಕು. ಸಕಾರಾತ್ಮಕ ಚಿಂತನೆ ಮತ್ತು ಸಕಾರಾತ್ಮಕ ಸಹವಾಸವು ನಮ್ಮ ಜೀವನವನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತದೆ. ಈ ಕಥೆ ಚಿಕ್ಕದಾಗಿದೆ, ಆದರೆ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಈ ಕಥೆಯನ್ನು ಗಮನವಿಟ್ಟು ಆಲಿಸಿ. ಕಥೆಯನ್ನು ಪ್ರಾರಂಭಿಸೋಣ. ಒಮ್ಮೆ ಒಬ್ಬ ತೊಂದರೆಗೊಳಗಾದ ವ್ಯಕ್ತಿ ಒಬ್ಬ ಬೌದ್ಧ ಭಿಕ್ಷುವಿನ ಬಳಿ ಹೋಗಿ ಹೇಳುತ್ತಾನೆ, ಗುರುವೇ, ನಾನು ನನ್ನ ಅಭ್ಯಾಸಗಳಿಂದ ತುಂಬಾ ತೊಂದರೆಗೊಳಗಾಗಿದ್ದೇನೆ. ನಾನು ಬಹಳಷ್ಟು ಸಾಧಿಸಲು ಬಯಸುತ್ತೇನೆ, ಆದರೆ ಏನನ್ನೂ ಮಾಡಲು ಸಾಧ್ಯವಾಗುತ್ತಿಲ್ಲ. ನಾನು ಯಶಸ್ಸಿನ ಎತ್ತರಗಳನ್ನು ತಲುಪಲು ಬಯಸುತ್ತೇನೆ, ಆದರೆ ನನ್ನ ಅಭ್ಯಾಸಗಳಿಗೆ ನಾನು ಅಸಹಾಯಕನಾಗಿದ್ದೇನೆ. ಮತ್ತು ನಿಜ ಹೇಳಬೇಕೆಂದರೆ ಯಶಸ್ವಿಯಾಗಲು ನನ್ನಲ್ಲಿ ಯಾವ ಗುಣಗಳು ಇರಬೇಕು ಎಂಬುದು ನನಗೆ ತಿಳಿದಿಲ್ಲ. ಆ ಗುಣಗಳ ಬಗ್ಗೆ ತಿಳಿಯಲು ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ. ಬೌದ್ಧ ಭಿಕ್ಷು ಹೇಳಿದರು, ನಾವು ಕೆಟ್ಟ ಅಭ್ಯಾಸಗಳಿಂದ ಹೇಗೆ ಅಸಹಾಯಕರಾಗುತ್ತೇವೆಯೋ ಅದೇ ರೀತಿ ನಾವು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ನಾವು ಒಳ್ಳೆಯ ಅಭ್ಯಾಸಗಳಿಂದಲೂ ಅಸಹಾಯಕರಾಗುತ್ತೇವೆ. ಮತ್ತು ನಂಬಿ, ಒಳ್ಳೆಯ ಅಭ್ಯಾಸಗಳು ನಿಮಗೆ ಬಹಳಷ್ಟು ಸಾಧಿಸಲು ಸಹಾಯ ಮಾಡುತ್ತವೆ.
ಆದ್ದರಿಂದ ಇಂದು ನಾನು ನಿಮಗೆ ಜೀವನದ 15 ಯಶಸ್ವಿ ಅಭ್ಯಾಸಗಳ ಬಗ್ಗೆ ಹೇಳುತ್ತೇನೆ. ಅದು ನಿಮ್ಮನ್ನು ಎಲ್ಲರಿಗಿಂತ ಭಿನ್ನವಾಗಿಸಬಹುದು, ನಿಮಗೆ ಬೇಕಾದ ಯಶಸ್ಸನ್ನು ತಂದುಕೊಡಬಹುದು ಮತ್ತು ನಿಮ್ಮ ಜೀವನದಲ್ಲಿ ನೀವು ಏನನ್ನು ಬೇಕಾದರೂ ಆಗಲು ಅಥವಾ ಪಡೆಯಲು ಬಯಸುತ್ತೀರೋ ಅದನ್ನು ಬಹಳ ಸುಲಭವಾಗಿ ಸಾಧಿಸಲು ಅವು ಸಹಾಯ ಮಾಡುತ್ತವೆ. ನನ್ನ ಮಾತುಗಳನ್ನು ಕೇವಲ ಕೇಳಿ ಮರೆಯಬೇಡಿ, ಬದಲಾಗಿ ಈ ಎಲ್ಲ ಯಶಸ್ವಿ ಅಭ್ಯಾಸಗಳನ್ನು ನಿಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ನೆನಪಿಟ್ಟುಕೊಳ್ಳಿ ಮತ್ತು ನಿಧಾನವಾಗಿ ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಾರಂಭಿಸಿ. ಏಕೆಂದರೆ ಈ ಅಭ್ಯಾಸಗಳು ನಿಮಗೆ ಯಶಸ್ಸನ್ನು ಮಾತ್ರವಲ್ಲದೆ ನಾನು ಈ ವ್ಯಕ್ತಿಯಂತೆ ಆಗಬೇಕು ಎಂದು ಜನರು ಹೇಳುವಂತಹ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತವೆ. ಹಾಗಾದರೆ ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಮೊದಲ ಅಭ್ಯಾಸವೆಂದರೆ ಬೆಳಿಗ್ಗೆ ಬೇಗ ಏಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಜಗತ್ತಿನಲ್ಲಿ ಯಾವುದೇ ಯಶಸ್ವಿ ಮತ್ತು ಉತ್ತಮ ಅಭ್ಯಾಸವಿದ್ದರೆ ಅದನ್ನು ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯೂ ಪಾಲಿಸುತ್ತಾನೆ. ಅದುವೇ ಬೆಳಿಗ್ಗೆ ಬೇಗನೆ ತಮ್ಮ ಆಲಸ್ಯವನ್ನು ತ್ಯಜಿಸಿ ಹಾಸಿಗೆ ಬಿಡುವ ಅಭ್ಯಾಸ. ನೀವು ಸೂರ್ಯನ ಮೊದಲ ಕಿರಣಕ್ಕೂ ಮುನ್ನ ಹಾಸಿಗೆಯಿಂದ ಎದ್ದು ನಿಮ್ಮ ದಿನವನ್ನು ಅದ್ಭುತವಾಗಿಸಲು ಕೆಲಸ ಮಾಡಲು ಪ್ರಾರಂಭಿಸಿದರೆ ನಂಬಿ, ಇಡೀ ದಿನದಲ್ಲಿ ನಿಮಗೆ ಸಾಧಿಸಲಾಗದಂತಹ ಯಾವುದೇ ಗುರಿ ಇರುವುದಿಲ್ಲ. ನೀವು ಬೆಳಿಗ್ಗೆ ಎದ್ದೇಳುವುದು ನಿಮ್ಮಲ್ಲಿ ಎಂತಹ ಇಚ್ಛಾಶಕ್ತಿಯಿದೆ ಎಂಬುದನ್ನು ತೋರಿಸುತ್ತದೆ. ನಿಮ್ಮ ಗುರಿಗಳನ್ನು ಸಾಧಿಸುವುದು ನಿಮಗೆ ಎಷ್ಟು ಮುಖ್ಯ ಎಂಬುದನ್ನು ಇದು ಹೇಳುತ್ತದೆ. ಬೆಳಿಗ್ಗೆ ಬೇಗ ಏಳುವುದರ ಅರ್ಥ ಹೆಚ್ಚು ಸಮಯ, ಹೆಚ್ಚು ಶಕ್ತಿ, ಹೆಚ್ಚು ಪ್ರಯತ್ನ. ಇದು ನಿಮ್ಮ ಜೀವನದಲ್ಲಿ ಯಾವಾಗಲೂ ಇತರರಿಗಿಂತ ಹೆಚ್ಚಿನದನ್ನು ತಂದುಕೊಡುತ್ತದೆ. ನೀವು ಬೆಳಿಗ್ಗೆ ತಡವಾಗಿ ಏಳುವ ಅಭ್ಯಾಸದಿಂದ ತೊಂದರೆಗೊಳಗಾಗಿದ್ದರೆ ಪ್ರತಿದಿನ ಕೇವಲ 50 ನಿಮಿಷ ಬೇಗ ಏಳುವ ನಿಯಮವನ್ನು ಮಾಡಿಕೊಳ್ಳಿ ಮತ್ತು ಕೆಲವು ದಿನಗಳಲ್ಲಿ ನೀವು ಬೆಳಿಗ್ಗೆ ಬೇಗ ಏಳಲು ಪ್ರಾರಂಭಿಸುತ್ತೀರಿ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಎರಡನೇ ಅಭ್ಯಾಸವೆಂದರೆ ಯಾವಾಗಲೂ ನಿಮ್ಮ ಗುರಿಗಾಗಿ ಹೊಸ ವಿಷಯಗಳನ್ನು ಕಲಿಯುತ್ತೀರಿ. ಇದು ಬಹಳ ಅದ್ಭುತವಾದ ಅಭ್ಯಾಸವಾಗಿದ್ದು, ತಮ್ಮ ಕ್ಷೇತ್ರದಲ್ಲಿ ಅದ್ಭುತ ಯಶಸ್ಸನ್ನು ಸಾಧಿಸಿದ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯಲ್ಲಿ ಇದು ಕಂಡುಬರುತ್ತದೆ. ಯಾವಾಗಲೂ ನಿಮ್ಮ ಕೆಲಸದ ಬಗ್ಗೆ ಹೆಚ್ಚು ಹೆಚ್ಚು ಕಲಿಯುತ್ತೀರಿ. ನಾವು ಜೀವನದಲ್ಲಿ ಎಷ್ಟು ಕಲಿಯುತ್ತೇವೆಯೋ ಅದು ಜೀವನದ ಯಾವುದೋ ಒಂದು ಹಂತದಲ್ಲಿ ನಮಗೆ ಖಂಡಿತವಾಗಿಯೂ ಉಪಯೋಗಕ್ಕೆ ಬರುತ್ತದೆ. ಯಶಸ್ವಿ ಜನರು ತಮ್ಮ ಕನಸುಗಳನ್ನು ಸಾಧಿಸಲು ನಾನಾ ರೀತಿಯ ಸಂಶೋಧನೆಗಳನ್ನು ಮಾಡುತ್ತಾರೆ. ತಮ್ಮ ಕನಸುಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ವಿಷಯವನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಅದು ಅವರ ಕನಸುಗಳನ್ನು ಸಾಧಿಸುವ ಹಾದಿಯನ್ನು ಇನ್ನಷ್ಟು ಸುಲಭಗೊಳಿಸುತ್ತದೆ. ಒಂದು ಸಾಲಿನ ಜ್ಞಾನವನ್ನಾದರೂ ಕಲಿಯಿರಿ, ಆದರೆ ಯಾವಾಗಲೂ ಹೊಸದನ್ನು ಕಲಿಯಿರಿ. ಜಗತ್ತಿನಲ್ಲಿ ಜ್ಞಾನಕ್ಕೆ ಕೊರತೆಯಿಲ್ಲ. ಆದರೆ ನೀವು ಯಾವ ಕ್ಷೇತ್ರದಲ್ಲಿ ಪರಿಣತಿ ಪಡೆಯಲು ಬಯಸುತ್ತೀರೋ ಆ ಕ್ಷೇತ್ರಕ್ಕೆ ಸಂಬಂಧಿಸಿದ ಜ್ಞಾನವನ್ನು ಪಡೆಯಲು ಯಾವಾಗಲೂ ಉತ್ಸುಕರಾಗಿರಿ. ನೀವು ಯೋಚಿಸದಿದ್ದನ್ನು ಸಾಧಿಸಲು ಸಹಾಯ ಮಾಡುವಂತಹ ಯಾವುದೋ ಒಂದು ವಿಷಯವನ್ನು ಕಲಿಯಬಹುದು. ಆದರೆ ಇದಕ್ಕಾಗಿ ನೀವು ಯಾವಾಗಲೂ ಮಗುವಿನಂತೆ ಕಲಿಯಬೇಕಾಗುತ್ತದೆ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಮೂರನೇ ಅಭ್ಯಾಸವೆಂದರೆ ಕಡಿಮೆ ಮಾತನಾಡಿ ಮತ್ತು ಹೆಚ್ಚು ಆಲಿಸಿ. ನಮಗೆ ಎರಡು ಕಿವಿಗಳು ಮತ್ತು ಒಂದು ಬಾಯಿ ಇದೆ. ಇದು ನಾವು ಹೆಚ್ಚು ಕೇಳಬೇಕು ಮತ್ತು ಅರ್ಧದಷ್ಟು ಮಾತನಾಡಬೇಕು ಎಂಬ ಕಾರಣಕ್ಕಾಗಿ. ಕೇಳುವವರು ಎಂದಿಗೂ ನಷ್ಟದಲ್ಲಿರುವುದಿಲ್ಲ.
ಕೇಳುವವರಿಗೆ ಯಾವಾಗಲೂ ಏನಾದರೂ ಹೊಸತನ್ನು ಕಲಿಯಲು ಸಿಗುತ್ತದೆ. ಕಡಿಮೆ ಮಾತನಾಡುವುದು ಎಂದರೆ ಶಕ್ತಿಯ ಕಡಿಮೆ ವ್ಯರ್ಥ, ಜನರ ಬಾಯಿಗೆ ಬೀಳದಿರುವುದು, ಯಾರೊಂದಿಗೂ ಅನಾವಶ್ಯಕವಾಗಿ ವಾದ ಮಾಡದಿರುವುದು. ಕಡಿಮೆ ಮಾತನಾಡುವ ಮತ್ತು ಹೆಚ್ಚು ಕೇಳುವ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತಾರೆ. ಕಡಿಮೆ ಮಾತನಾಡುವ ವ್ಯಕ್ತಿಯು ಆಳವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಹೆಚ್ಚು ಹೊಂದಿರುತ್ತಾನೆ. ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವಾಗ ಅವನು ತನ್ನೊಳಗೆ ಸಂಪರ್ಕದಲ್ಲಿರುತ್ತಾನೆ. ಅವನ ಒಳಗಿನ ಆಲೋಚನೆಗಳು ಯಾವುದೇ ಗುರಿಯನ್ನು ತನ್ನ ಮುಂದೆ ತರಲು ಒತ್ತಾಯಿಸುವಷ್ಟು ಶಕ್ತಿಶಾಲಿಯಾಗಿರುತ್ತವೆ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ನಾಲ್ಕನೇ ಅಭ್ಯಾಸವೆಂದರೆ ಸಮ್ಮತಿಸಲು ಮತ್ತು ನಿರಾಕರಿಸಲು ಕಲಿಯಿರಿ. ನಾವು ಜನರ ಪ್ರತಿಯೊಂದು ಮಾತಿಗೆ ಹೌದು ಹೌದು ಎಂದು ಹೇಳಲು ನಾವು ಗೊಂಬೆಗಳಲ್ಲ. ನೀವು ಒಬ್ಬ ವಿಭಿನ್ನ ವ್ಯಕ್ತಿ. ನಿಮ್ಮ ಕನಸುಗಳು ವಿಭಿನ್ನವಾಗಿದ್ದರೆ ನಿಮ್ಮ ತತ್ವಗಳೂ ವಿಭಿನ್ನವಾಗಿರುತ್ತವೆ. ನಿಮ್ಮ ಗುರಿ ವಿಭಿನ್ನವಾಗಿದ್ದರೆ ನಿಮ್ಮ ಮಾರ್ಗವೂ ವಿಭಿನ್ನವಾಗಿರುತ್ತದೆ. ನಿಮಗೆ ಯಾವುದಾದರೂ ವಿಷಯ ಇಷ್ಟವಾಗದಿದ್ದರೆ ಇತರರಿಗೆ ಕೆಲಸ ಮಾಡಿದ ವಿಧಾನ ನಿಮಗೂ ಕೆಲಸ ಮಾಡುತ್ತದೆ ಎಂದು ಹೇಳಲಾಗುವುದಿಲ್ಲ. ನೀವು ಇತರರ ವಿಧಾನವನ್ನು ಬಳಸಿದರೆ ನೀವು ಅವರಂತೆಯೇ ಆಗುತ್ತೀರಿ. ನೀವು ಈ ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟ ವ್ಯಕ್ತಿ. ನಿಮ್ಮಂತಹ ಇನ್ನೊಬ್ಬರು ಯಾರೂ ಇಲ್ಲ. ಆದ್ದರಿಂದ ನಿಮಗೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುವ, ನಿಮ್ಮ ಅಭಿಪ್ರಾಯಗಳನ್ನು ಹೇಳುವ ಮತ್ತು ಇಲ್ಲ ಎಂದು ಹೇಳುವ ಸಂಪೂರ್ಣ ಹಕ್ಕು ಇದೆ. ನಿಮ್ಮ ಕನಸುಗಳು ಮತ್ತು ಗುರಿಗಳಿಗೆ ಸರಿಹೊಂದದ ಯಾವುದೇ ಕೆಲಸಕ್ಕೆ ಅಥವಾ ಮಾತಿಗೆ ನೀವು ಇಲ್ಲ ಎನ್ನಬಹುದು. ಸ್ನೇಹಿತರೊಂದಿಗೆ ಹೊರಗೆ ಹೋಗಲು ನಿಮಗೆ ಮನಸ್ಸಿಲ್ಲದಿದ್ದರೆ ಅವರಿಗೆ ಇಲ್ಲ ಎಂದು ಹೇಳಲು ಕಲಿಯಿರಿ. ನೀವು ರೈತರಲ್ಲ, ವ್ಯಾಪಾರಿಯಾಗಲು ಬಯಸುವಿರಾದರೆ ನಿಮ್ಮ ಮನೆಯವರಿಗೆ ನಾನು ರೈತನಾಗಲು ಬಯಸುವುದಿಲ್ಲ, ವ್ಯಾಪಾರಿಯಾಗಲು ಬಯಸುತ್ತೇನೆ ಎಂದು ಹೇಳಿ. ಬಲವಂತವು ಹೆಚ್ಚು ಕಾಲ ನಡೆಯುವುದಿಲ್ಲ ಮತ್ತು ಯಾವುದನ್ನೂ ಸಾಧಿಸುವುದಿಲ್ಲ. ಅಗತ್ಯವಿರುವಲ್ಲಿ ನಿರಾಕರಿಸಲು ಕಲಿಯಿರಿ. ಏಕೆಂದರೆ ನಿರಾಕರಿಸುವ ಮೂಲಕ ನೀವು ಸ್ವಲ್ಪ ಸಮಯದ ಮಟ್ಟಿಗೆ ಇತರರ ದೃಷ್ಟಿಯಲ್ಲಿ ದೊಡ್ಡವರಾಗಬಹುದು. ಆದರೆ ನಿಮ್ಮ ಸ್ವಂತ ದೃಷ್ಟಿಯಲ್ಲಿ ಮತ್ತು ಭವಿಷ್ಯದ ದೃಷ್ಟಿಯಲ್ಲಿ ಎಂದಿಗೂ ತಪ್ಪಾಗುವುದಿಲ್ಲ. ಹೆಚ್ಚಿನ ಜನರು ಜೀವನದಲ್ಲಿ ಜನರು ಏನು ಹೇಳುತ್ತಾರೆ, ನಾನು ವಿಫಲನಾದರೆ ಜನರು ನನ್ನನ್ನು ನೋಡಿ ನಗುತ್ತಾರೆ ಎಂಬ ಭಯದಿಂದಲೇ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಹೆಚ್ಚಿನ ಜನರು ತಮ್ಮ ಜೀವನವನ್ನು ತಮ್ಮನ್ನಲ್ಲದೆ ಇತರರಿಗಾಗಿ ಬದುಕುತ್ತಾರೆ, ಇತರರ ಅಭಿಪ್ರಾಯಗಳ ಮೇಲೆ ಬದುಕುತ್ತಾರೆ ಮತ್ತು ಜೀವನದುದ್ದಕ್ಕೂ ದುಃಖಿತರಾಗಿರುತ್ತಾರೆ. ನಂತರ ಬೌದ್ಧ ಭಿಕ್ಷು ಹೇಳಿದರು, 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಐದನೇ ಅಭ್ಯಾಸವೆಂದರೆ ಸರಿಯಾದ ರೀತಿಯಲ್ಲಿ ಅಪಾಯ ತೆಗೆದುಕೊಳ್ಳಲು ಕಲಿಯಿರಿ. ಜೀವನದಲ್ಲಿ ಅತಿದೊಡ್ಡ ಅಪಾಯವೆಂದರೆ ಯಾವುದೇ ಅಪಾಯವನ್ನು ತೆಗೆದುಕೊಳ್ಳದಿರುವುದು. ನೀವು ಸರಿಯಾದ ಕೆಲಸದಲ್ಲಿ ಅಪಾಯವನ್ನು ತೆಗೆದುಕೊಳ್ಳದಿದ್ದರೆ ನಿಮ್ಮ ಜೀವನವನ್ನು ಅಪಾಯಕ್ಕೆ ಸಿಕ್ಕಿಸುತ್ತಿದ್ದೀರಿ. ನೀವು ಜೀವನವನ್ನು ಹಾಳು ಮಾಡಲು ಅಥವಾ ನೀವು ಈಗಿರುವಲ್ಲೇ ಉಳಿಯಲು ಅಪಾಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಸರಿಯಾದ ವಿಷಯಗಳಿಗಾಗಿ ಅಪಾಯ ತೆಗೆದುಕೊಳ್ಳುವ ಭಯವನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ಜನರು ಏನು ಹೇಳುತ್ತಾರೆ, ಜನರು ನಗುತ್ತಾರೆ, ನನ್ನ ಸಮಯ ಹಾಳಾಗುತ್ತದೆ, ನನ್ನ ಹಣ ಹಾಳಾಗುತ್ತದೆ ಎಂಬ ಭಯವನ್ನು ನಿವಾರಿಸಿ. ಹುಟ್ಟಿನಿಂದ ಸಾವಿನವರೆಗಿನ ಮನುಷ್ಯನ ಪ್ರಯಾಣದಲ್ಲಿ ಕೇವಲ 3 ವಿಷಯಗಳು ಬೇಕು: ಊಟ, ಬಟ್ಟೆ ಮತ್ತು ವಸತಿ. ಇವುಗಳನ್ನು ಪಡೆಯುವುದು ಕಷ್ಟದ ಕೆಲಸವಲ್ಲ.
ಇದರ ನಂತರ ಒಬ್ಬ ವ್ಯಕ್ತಿಯಲ್ಲಿ ಏನು ಉಳಿದಿದೆಯೋ ಅದು ಹೋದರೂ ಸಹ ವ್ಯಕ್ತಿಯ ಜೀವನ ಹೇಗಾದರೂ ಸಾಗಿಯೇ ಹೋಗುತ್ತದೆ. ಆದರೆ ನಿಮ್ಮ ಉದ್ದೇಶ ಕೇವಲ ಸುರಕ್ಷಿತವಾಗಿ ಸಾವಿನ ಬಾಗಿಲು ತಲುಪುವುದು ಅಲ್ಲ. ಬದಲಾಗಿ ಒಬ್ಬ ಯೋಧನಂತೆ ಪ್ರತಿಯೊಂದು ಸವಾಲನ್ನು ಎದುರಿಸಿ, ಅಪಾಯಗಳನ್ನು ತೆಗೆದುಕೊಂಡು ವಿಜಯಶಾಲಿ ಕಿರೀಟವನ್ನು ಧರಿಸಿ ವೃದ್ಧರಾಗಿ ಸಾವಿನ ಬಾಗಿಲು ತಲುಪುವುದು. ಸರಿಯಾದ ವಿಷಯಗಳಿಗಾಗಿ ಅಪಾಯ ತೆಗೆದುಕೊಳ್ಳಬೇಕು. ಆದ್ದರಿಂದ ಅಪಾಯ ತೆಗೆದುಕೊಳ್ಳಲು ಕಲಿಯಿರಿ. ನೀವು ಅಪಾಯ ತೆಗೆದುಕೊಂಡರೆ ಎಂದಿಗೂ ಪಶ್ಚಾತ್ತಾಪ ಪಡುವುದಿಲ್ಲ. ಆದರೆ ನೀವು ಸೂಕ್ತ ಅಪಾಯವನ್ನು ತೆಗೆದುಕೊಳ್ಳದಿದ್ದರೆ ಅಂತ್ಯದ ಸಮಯದಲ್ಲಿ ಅಪಾಯ ತೆಗೆದುಕೊಳ್ಳದಿರುವುದಕ್ಕೆ ಅಂತಹ ದೊಡ್ಡ ಪಶ್ಚಾತ್ತಾಪ ಉಂಟಾಗುತ್ತದೆ, ಅದನ್ನು ನೀವು ಊಹಿಸಲು ಸಾಧ್ಯವಿಲ್ಲ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಆರನೇ ಅಭ್ಯಾಸವೆಂದರೆ ಮುಂದಿನ 60 ವರ್ಷಗಳ ಕಾಲ ನಿಮ್ಮೊಂದಿಗೆ ಇರಲಿರುವ ವ್ಯಕ್ತಿಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ ಮತ್ತು ಆ ವ್ಯಕ್ತಿ ನೀವೇ ಆಗಿದ್ದೀರಿ. ಹಾಗಾದರೆ ನೀವು ನಿಮ್ಮನ್ನು ಎಷ್ಟು ಸಮಯ ನೀಡುತ್ತೀರಿ? ನಿಮ್ಮ ಹಿಂದಿನ ತಪ್ಪುಗಳಿಂದ ನೀವು ಎಷ್ಟು ಕಲಿಯುತ್ತೀರಿ? ನಿಮ್ಮ ವರ್ತಮಾನವನ್ನು ಸುಧಾರಿಸಲು ನೀವು ಏನು ಮಾಡುತ್ತೀರಿ? ನಿಮ್ಮ ಭವಿಷ್ಯದ ಬಗ್ಗೆ ನೀವು ಏನು ಯೋಚಿಸುತ್ತೀರಿ? ಪ್ರತಿದಿನ 10 ನಿಮಿಷ ಶಾಂತಿಯಿಂದ ಒಬ್ಬರೇ ಕುಳಿತು ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತಿದೆ, ನಾನು ಎಲ್ಲಿಂದ ಬಂದೆ, ಈಗ ನಾನು ಎಲ್ಲಿದ್ದೇನೆ ಮತ್ತು ಮುಂದೆ ನಾನು ಎಲ್ಲಿಗೆ ಹೋಗಬೇಕು ಎಂದು ಯೋಚಿಸುತ್ತೀರಾ? ನಿಮ್ಮ ಅತಿ ದೊಡ್ಡ ಅಗತ್ಯ ಮತ್ತು ನಿಮ್ಮ ಜೀವನದ ಅತಿ ದೊಡ್ಡ ಸವಾಲು ಯಾವುದು? ನಿಮ್ಮನ್ನು ನಿಮ್ಮ ಹೊರತಾಗಿ ಬೇರೆ ಯಾರೂ ಉತ್ತಮವಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಯಾರಾದರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೂ ಈಗ ನಿಮ್ಮೊಳಗೆ ಯಾವ ಭಾವನೆಗಳು ನಡೆಯುತ್ತಿವೆ ಎಂಬುದನ್ನು ನಿಮ್ಮ ಹೊರತಾಗಿ ಬೇರೆ ಯಾರೂ ಅನುಭವಿಸಲು ಸಾಧ್ಯವಿಲ್ಲ. ಪ್ರತಿದಿನ 10 ನಿಮಿಷ ನಿಮ್ಮನ್ನು ನಿಮಗಾಗಿ ನೀಡಿ ಮತ್ತು ಈ ನಿಮಿಷಗಳಲ್ಲಿ ನಿಮ್ಮೊಂದಿಗೆ ಯಾರೂ ಇರಬಾರದು. ಯಾವುದೇ ಪುಸ್ತಕ, ಯಾವುದೇ ಕೆಲಸ, ಯಾವುದೇ ವಸ್ತು ಇರಬಾರದು. ಕೇವಲ ನಿಮ್ಮ ಆಲೋಚನೆಗಳು ಇರಬೇಕು. ಆ ಸಮಯದಲ್ಲಿ ನೀವು ಒಬ್ಬರೇ ಇರಿ ಮತ್ತು ನಿಮ್ಮೊಂದಿಗೆ ನೀವೇ ಮಾತನಾಡಿ. ನಿಮ್ಮನ್ನು ಆಳವಾಗಿ ಅರಿತುಕೊಳ್ಳಲು ಮತ್ತು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ ಏಳನೇ ಅಭ್ಯಾಸವೆಂದರೆ ನಿರ್ಧಾರ ತೆಗೆದುಕೊಳ್ಳಲು ಕಲಿಯಿರಿ ಮತ್ತು ತಕ್ಷಣ ಕೆಲಸಕ್ಕೆ ಇಳಿಯಿರಿ. ನೀವು ಇಂದಿನವರೆಗೂ ತೆಗೆದುಕೊಳ್ಳುತ್ತಾ ಬಂದಿರುವ ಎಷ್ಟು ನಿರ್ಧಾರಗಳಿವೆ? ಇಂದು ನಿಮಗೆ ತೆಗೆದುಕೊಳ್ಳಬೇಕಾದ ಎಷ್ಟು ನಿರ್ಧಾರಗಳು ಬಹಳ ಮುಖ್ಯವಾಗಿವೆ, ಆದರೆ ನೀವು ನಿರ್ಧಾರ ತೆಗೆದುಕೊಳ್ಳಲು ಬಯಸುವುದಿಲ್ಲ, ಅವುಗಳನ್ನು ಮುಂದೂಡುತ್ತಲೇ ಇರುತ್ತೀರಿ. ಹೆಚ್ಚಿನ ಜನರು ಈ ಕೆಲಸವನ್ನು ಮಾಡಬೇಕೇ ಅಥವಾ ಬೇಡವೇ, ಈ ಸಂಬಂಧದಲ್ಲಿ ಇರಬೇಕೇ ಅಥವಾ ಬೇಡವೇ, ವ್ಯಾಪಾರ ಮಾಡಬೇಕೇ ಅಥವಾ ಕೆಲಸ ಮಾಡಬೇಕೇ ಎಂದು ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಜನರು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗದೆ ಗೊಂದಲದಲ್ಲಿರುತ್ತಾರೆ. ನಿರ್ಧಾರ ತೆಗೆದುಕೊಳ್ಳಲು ಕಲಿಯಿರಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳದಿರುವುದಕ್ಕಿಂತ ಯಾವುದಾದರೂ ಒಂದು ನಿರ್ಧಾರ ತೆಗೆದುಕೊಂಡು ಅದನ್ನು ಸರಿಯೆಂದು ಸಾಬೀತುಪಡಿಸಲು ಪ್ರಯತ್ನಿಸುವುದು ಉತ್ತಮ. ಮತ್ತು ಒಮ್ಮೆ ನಿರ್ಧಾರ ತೆಗೆದುಕೊಂಡರೆ ತಕ್ಷಣ ಕೆಲಸಕ್ಕೆ ಇಳಿಯಿರಿ. ಜಗತ್ತಿನ ಎಲ್ಲ ಯಶಸ್ವಿ ಜನರ ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ಅದರ ಮೇಲೆ ಕೆಲಸ ಮಾಡುವ ನಡುವಿನ ಸಮಯ ಸುಮಾರು ಶೂನ್ಯವಾಗಿರುತ್ತದೆ. ನೀವು ಬೆಳಿಗ್ಗೆ 8 ಗಂಟೆಗೆ ಯಾವುದೇ ನಿರ್ಧಾರ ತೆಗೆದುಕೊಂಡರೆ, ಯಾವುದೇ ಕೆಲಸದ ಯೋಜನೆಯನ್ನು ಮಾಡಿದರೆ 8:01ಕ್ಕೆ ನಿಮ್ಮ ಕೆಲಸಗಳು ಆ ನಿರ್ಧಾರಕ್ಕೆ ಅನುಗುಣವಾಗಿ ನಡೆಯುತ್ತಿರುವುದು ಕಾಣಬೇಕು. 15 ಯಶಸ್ವಿ ಅಭ್ಯಾಸಗಳಲ್ಲಿ ಎಂಟನೇ ಅಭ್ಯಾಸವೆಂದರೆ ಸಮಯವನ್ನು ಗುರಿಯತ್ತ ಬಳಸಲು ಕಲಿಯಿರಿ. ಸಮಯವು ನಿರಂತರವಾಗಿ ಕಡಿಮೆಯಾಗುತ್ತಲೇ ಇರುವ ಏಕೈಕ ವಿಷಯ.
ಅದು ಕೂಡ ಸಾಮಾನ್ಯ ವೇಗದಲ್ಲಿ. ಅದರ ಕಡಿಮೆಯಾಗುವ ವೇಗ ಎಂದಿಗೂ ನಿಧಾನವಾಗುವುದಿಲ್ಲ. ಸಮಯದ ಮೇಲೆ ಯಾವುದೇ ವಿಷಯ, ಯಾವುದೇ ಘಟನೆಯೂ ಪರಿಣಾಮ ಬೀರುವುದಿಲ್ಲ. ಸಮಯ ಎನ್ನುವುದು ಒಂದು ವಿಷಯ, ಅದರೊಂದಿಗೆ ನೀವು ಓಡಬಹುದು. ಅದಕ್ಕಿಂತ ಹಿಂದೆ ಓಡಲು ಅಥವಾ ಅದಕ್ಕಿಂತ ಮುಂದೆ ಹೋಗಲು ಸಾಧ್ಯವಿಲ್ಲ. ಇಂದು ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತಿದ್ದರೂ ನೀವು ಅದನ್ನು ಎದುರಿಸಲೇಬೇಕು. ಸಮಯದೊಂದಿಗೆ ನಡೆಯಲು ಕಲಿಯಿರಿ ಮತ್ತು ಇಂದು ನಿಮಗೆ ಯಾವುದು ಅಗತ್ಯವೋ ಅದನ್ನು ಮಾಡುತ್ತಾ ಮುಂದೆ ಸಾಗಿ. ಏಕೆಂದರೆ ಸಮಯದ ಹರಿವಿನಲ್ಲಿ ನೀವು ಒಮ್ಮೆ ಹಿಂದುಳಿದಿದ್ದರೆ ನಂತರ ನೀವು ಎಷ್ಟೇ ಓಡಿದರೂ ಮೊದಲಿನ ಸ್ಥಿತಿ ಎಂದಿಗೂ ಮರಳಿ ಬರುವುದಿಲ್ಲ. ನಿದ್ರಿಸುತ್ತಿರುವವನು ಖಂಡಿತವಾಗಿಯೂ ಏನನ್ನಾದರೂ ಕಳೆದುಕೊಳ್ಳುತ್ತಾನೆ ಮತ್ತು ಎಚ್ಚರವಾಗಿರುವವನು ನಿರಂತರವಾಗಿ ಓಡುತ್ತಿದ್ದಾನೆ. ನಾವು ಹುಟ್ಟಿದ ಕ್ಷಣದಿಂದಲೇ ನಮ್ಮ ಸಮಯದ ಹಿಮ್ಮುಖ ಎಣಿಕೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡಬೇಡಿ, ಅದನ್ನು ಗುರಿಗಳಲ್ಲಿ ಬಳಸಿ, ನಿಮ್ಮನ್ನು ತಿಳಿದುಕೊಳ್ಳುವಲ್ಲಿ ಬಳಸಿ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ 9ನೇ ಅಭ್ಯಾಸವೆಂದರೆ ಅನಾವಶ್ಯಕ ತೊಂದರೆಗಳನ್ನು ನಿರ್ಲಕ್ಷಿಸಲು ಕಲಿಯಿರಿ. ನಮ್ಮಲ್ಲಿ ಸೀಮಿತ ಸಮಯ ಮತ್ತು ನಿರ್ದಿಷ್ಟ ಪ್ರಮಾಣದ ಶಕ್ತಿ ಇದೆ. ನಾವು ಇದನ್ನು ಎಲ್ಲಾ ರೀತಿಯ ಸಣ್ಣ ಪುಟ್ಟ ಆಸೆಗಳು ಮತ್ತು ಅರ್ಥಹೀನ ಕೆಲಸಗಳಲ್ಲಿ ಹೂಡುತ್ತಿದ್ದರೆ ನಮ್ಮ ಶಕ್ತಿ ಹಂಚಿಹೋಗುತ್ತದೆ. ನಾವು ಅದನ್ನು ನಮ್ಮ ಗುರಿಯ ಕಡೆಗೆ ಎಂದಿಗೂ ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಗುರಿಯನ್ನು ಸಾಧಿಸುವಲ್ಲಿ ವಿಫಲರಾಗುತ್ತೇವೆ. ಹೆಚ್ಚಿನ ಜನರ ತಪ್ಪು ಕೂಡ ಇದೇ ಆಗಿದೆ. ಅವರು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಕೆಲಸದಲ್ಲೂ ತಮ್ಮನ್ನು ತೊಡಗಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಇದರಿಂದ ಅವರ ಶಕ್ತಿ ಹಂಚಿಹೋಗುತ್ತದೆ ಮತ್ತು ಅವರು ಯಾವುದೇ ಮಹತ್ವದ ಕೆಲಸವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅಗತ್ಯವಿಲ್ಲದ ಕೆಲಸಗಳನ್ನು, ಇತರರು ಮಾಡಬಹುದಾದ ಕೆಲಸಗಳನ್ನು ಇತರರಿಗೆ ವಹಿಸಿ ಮತ್ತು ನಿಮ್ಮೆಲ್ಲ ಶಕ್ತಿಯನ್ನು ನಿಮ್ಮ ಮಹತ್ವದ ಕೆಲಸಗಳಲ್ಲಿ ಮಾತ್ರ ಹೂಡಿಕೆ ಮಾಡಿ. 15 ಯಶಸ್ವಿ ಅಭ್ಯಾಸಗಳಲ್ಲಿ 10ನೇ ಅಭ್ಯಾಸವೆಂದರೆ ನಿಮ್ಮ ಜೀವನದಿಂದ ನಕಾರಾತ್ಮಕ ಜನರನ್ನು ಹೊರಹಾಕಿ ಮತ್ತು ಸಕಾರಾತ್ಮಕ ಜನರೊಂದಿಗೆ ಇರಲು ಪ್ರಾರಂಭಿಸಿ. ಒಬ್ಬ ನಕಾರಾತ್ಮಕ ವ್ಯಕ್ತಿ ನಮ್ಮ ಶಕ್ತಿಯನ್ನು ಹೀರಿ ನಮ್ಮ ಆಲೋಚನೆಯನ್ನೂ ನಕಾರಾತ್ಮಕವಾಗಿಸುತ್ತಾನೆ. ಆದ್ದರಿಂದ ಅಂತಹ ಜನರಿಂದ ದೂರವಿರಲು ಪ್ರಯತ್ನಿಸಿ. ಯಾವುದೇ ವ್ಯಕ್ತಿ ತನ್ನ ಸುತ್ತಮುತ್ತಲಿನ 5 ಜನರ ಸರಾಸರಿಯಾಗಿರುತ್ತಾನೆ. ಅಂದರೆ ನಮ್ಮ ಸುತ್ತಮುತ್ತಲಿನ ಆ 5 ಜನರು ಯಾರೊಂದಿಗೆ ನಮ್ಮ ಹೆಚ್ಚಿನ ಸಮಯ ಕಳೆಯುತ್ತದೆಯೋ ನಾವು ಹೇಗಾದರೂ ಅವರಂತೆಯೇ ಆಗಲು ಪ್ರಾರಂಭಿಸುತ್ತೇವೆ. ಅವರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಪ್ರಾರಂಭಿಸುತ್ತೇವೆ. ಸಹವಾಸದ ಪರಿಣಾಮ ಬೀರುತ್ತದೆ. ನಿಮ್ಮ ಸುತ್ತಲಿರುವ ಜನರಿಗೆ ಪ್ರತಿಯೊಂದು ವಿಷಯದಲ್ಲೂ ಕೊರತೆ ಕಾಣುತ್ತಿದ್ದರೆ ತಕ್ಷಣ ಅವರ ಸಂಘವನ್ನು ತ್ಯಜಿಸಿ. ಏಕೆಂದರೆ ಇವರು ಬೇಸಿಗೆಯಲ್ಲಿ ಚಳಿಗಾಲವನ್ನು ಮತ್ತು ಚಳಿಗಾಲದಲ್ಲಿ ಮಳೆಯನ್ನು ಇಷ್ಟಪಡುವಂತಹ ಜನರು. ಅಂತಹ ಜನರು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಮತ್ತು ಇತರರನ್ನು ಸಂತೋಷವಾಗಿರಲು ಬಿಡುವುದಿಲ್ಲ. ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಸಂತೋಷವಾಗಿ ಮತ್ತು ಸ್ವತಂತ್ರವಾಗಿ ಬದುಕಲು ಸಂಪೂರ್ಣ ಹಕ್ಕು ಇದೆ. ಸಕಾರಾತ್ಮಕ ಚಿಂತನೆಯೊಂದಿಗೆ ಬದುಕುವ ಸಂಪೂರ್ಣ ಹಕ್ಕು ಇದೆ. ನಿಮ್ಮ ಬಗ್ಗೆ ನೀವೇ ನನ್ನ ಅದೃಷ್ಟವೇ ಕೆಟ್ಟದ್ದು ಅಥವಾ ನನ್ನೊಂದಿಗೆ ಹೀಗೆ ಆಗುತ್ತದೆ ಎಂದು ನಕಾರಾತ್ಮಕವಾಗಿ ಮಾತನಾಡಬಾರದು. ಜಗತ್ತಿನಲ್ಲಿ ಯಶಸ್ವಿಯಾದ ಎಲ್ಲರೂ ಯಾವಾಗಲೂ ತಮ್ಮೊಳಗೆ ಒಬ್ಬ ಸಕಾರಾತ್ಮಕ ವ್ಯಕ್ತಿಯನ್ನೇ ಕಂಡಿದ್ದಾರೆ ಮತ್ತು ನಕಾರಾತ್ಮಕ ಜನರ ಮಾತುಗಳನ್ನು ಯಾವಾಗಲೂ ನಿರ್ಲಕ್ಷಿಸಿದ್ದಾರೆ.
ಮೂರ್ಖರು ಮತ್ತು ನಕಾರಾತ್ಮಕ ಜನರೊಂದಿಗೆ ಎಂದಿಗೂ ವಾದ ಮಾಡಬೇಡಿ, ಏಕೆಂದರೆ ಅವರಿಗೆ ಏನೂ ಆಗುವುದಿಲ್ಲ, ಆದರೆ ನಿಮಗೆ ಏನೂ ಸಿಗುವುದಿಲ್ಲ. 15 ಯಶಸ್ವಿ ಅಭ್ಯಾಸಗಳಲ್ಲಿ 11ನೇ ಅಭ್ಯಾಸವೆಂದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಉತ್ತಮ ಮತ್ತು ಹೊಸ ಆಲೋಚನೆ ಬಂದಾಗ ಅದನ್ನು ತಕ್ಷಣವೇ ಒಂದು ಕಾಗದದ ಮೇಲೆ ಬರೆಯಿರಿ. ನಮ್ಮ ಮನಸ್ಸು ಪ್ರತಿದಿನ ಕೆಲವು ಹೊಸ ಮತ್ತು ಉತ್ತಮ ಆಲೋಚನೆಗಳನ್ನು ತರುತ್ತಲೇ ಇರುತ್ತದೆ. ನಾವು ಅವುಗಳನ್ನು ಬರೆದು ಸುರಕ್ಷಿತವಾಗಿಡದಿದ್ದರೆ ನಾವು ಅವುಗಳನ್ನು ಎಂದೆಂದಿಗೂ ಮರೆತುಬಿಡುತ್ತೇವೆ. ಇದರೊಂದಿಗೆ ನಿಮಗೆ ಯಾವುದೇ ಯೋಜನೆ ಇದ್ದರೆ ಅದನ್ನು ಚೆನ್ನಾಗಿ ಬರೆಯಿರಿ. ಹೀಗೆ ಮಾಡುವುದರಿಂದ ಆ ಯೋಜನೆ ನಮ್ಮ ಮನಸ್ಸಿನಲ್ಲಿ ಭದ್ರವಾಗುತ್ತದೆ. ಇದರೊಂದಿಗೆ ನೀವು ಸಾಧಿಸಲು ಬಯಸುವ ಎಲ್ಲ ವಿಷಯಗಳ ಬಗ್ಗೆಯೂ ಬರೆಯಿರಿ. ನೀವು ಅಳವಡಿಸಿಕೊಳ್ಳಲು ಅಥವಾ ತ್ಯಜಿಸಲು ಬಯಸುವ ಅಭ್ಯಾಸಗಳ ಬಗ್ಗೆಯೂ ಬರೆಯಿರಿ. ಆಲೋಚನೆಗಳನ್ನು ಬರೆದಿಡುವುದರಿಂದ ನಮ್ಮ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ, ಅವುಗಳನ್ನು ನೆನಪಿಟ್ಟುಕೊಳ್ಳುವ ಅಗತ್ಯವಿರುವುದಿಲ್ಲ ಮತ್ತು ನಮ್ಮ ಮನಸ್ಸು ಸ್ವತಂತ್ರವಾಗಿ ಹೊಸ ಆಲೋಚನೆಗಳ ಬಗ್ಗೆ ಯೋಚಿಸಬಹುದು. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ 12ನೇ ಅಭ್ಯಾಸವೆಂದರೆ ಆರೋಗ್ಯವಾಗಿರಿ ಮತ್ತು ಆರೋಗ್ಯಕರ ಜೀವನಶೈಲಿಯನ್ನು ಅಳವಡಿಸಿಕೊಳ್ಳಿ. ಕಡಿಮೆ ತಿನ್ನಿರಿ ಮತ್ತು ಹೆಚ್ಚು ಪ್ರಾಣಾಯಾಮ, ವ್ಯಾಯಾಮ ಮತ್ತು ಧ್ಯಾನ ಮಾಡಿ. ಇದು ನಿಮ್ಮನ್ನು ಆರೋಗ್ಯವಾಗಿಡುವುದಲ್ಲದೆ ನಿಮ್ಮನ್ನು ಸುಂದರರನ್ನಾಗಿ ಮಾಡುತ್ತದೆ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಆರೋಗ್ಯಕರ ಮನಸ್ಸು ಮತ್ತು ಆರೋಗ್ಯಕರ ದೇಹದೊಂದಿಗೆ ನೀವು ನಿಮ್ಮ ಜೀವನದಲ್ಲಿ ಹೆಚ್ಚು ವೇಗವಾಗಿ ಪ್ರಗತಿ ಸಾಧಿಸಲು ಮತ್ತು ನಿಮ್ಮ ಗುರಿಯನ್ನು ತಲುಪಲು ಸಾಧ್ಯವಾಗುತ್ತದೆ. ಮೊದಲ ಸುಖವು ನಿರೋಗಿ ಕಾಯದಲ್ಲಿರುತ್ತದೆ ಮತ್ತು ನಾವು ಗಂಭೀರವಾಗಿ ಅನಾರೋಗ್ಯಕ್ಕೆ ಒಳಗಾದಾಗ ಮಾತ್ರ ಇದರ ಅರಿವು ನಮಗಾಗುತ್ತದೆ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ 13ನೇ ಅಭ್ಯಾಸವೆಂದರೆ ಯಾವಾಗಲೂ ಸಂತೋಷವಾಗಿರಿ, ನಗುತ್ತಾ ಇರಿ. ಅಳುವ ವ್ಯಕ್ತಿಯೊಂದಿಗೆ ಯಾರೂ ಸ್ನೇಹ ಮಾಡಲು ಬಯಸುವುದಿಲ್ಲ, ಅವರೊಂದಿಗೆ ಸಮಯ ಕಳೆಯಲು ಯಾರೂ ಬಯಸುವುದಿಲ್ಲ, ಏಕೆಂದರೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ತಮ್ಮದೇ ಆದ ದುಃಖಗಳು ಮತ್ತು ತೊಂದರೆಗಳಿವೆ. ನಂತರ ಯಾರಾದರೂ ಏಕೆ ಅನಾವಶ್ಯಕ ದುಃಖ ಮತ್ತು ತೊಂದರೆಗಳನ್ನು ತಮ್ಮ ಜೀವನದಲ್ಲಿ ಹೆಚ್ಚಿಸಿಕೊಳ್ಳಲು ಬಯಸುತ್ತಾರೆ? ಆದ್ದರಿಂದ ನಗುತ್ತಾ ಇರಿ. ನೀವು ನಗುತ್ತಿದ್ದರೆ ಇತರರಿಗೆ ನಿಮ್ಮಲ್ಲಿ ಭರವಸೆಯ ಕಿರಣ ಕಾಣುತ್ತದೆ. ನಿಮ್ಮ ನಗುವು ಇನ್ನೊಬ್ಬರು ತಮ್ಮ ತೊಂದರೆಗಳನ್ನು ಮರೆಯುವಂತೆ ಮಾಡಬಹುದು. ಈಗ ನಗುವುದು ಎಂದರೆ ನೀವು ಸದಾಕಾಲ ನಗುತ್ತಿರಬೇಕು ಎಂದಲ್ಲ. ನಗುವುದು ಎಂದರೆ ನೀವು ಸಂತೋಷವಾಗಿರಿ, ಸಕಾರಾತ್ಮಕರಾಗಿರಿ ಮತ್ತು ನೀವು ತುಂಬಾ ಅದೃಷ್ಟಶಾಲಿಗಳು ಎಂದು ಯೋಚಿಸಿ. ನಿಮ್ಮ ಜೀವನದಲ್ಲಿ ಯಾವುದೇ ಕೊರತೆಯಿಲ್ಲ ಮತ್ತು ಏನಾದರೂ ಕೊರತೆಯಿದ್ದರೆ ನೀವು ಅದನ್ನು ಪೂರೈಸಬಹುದು. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ 14ನೇ ಅಭ್ಯಾಸವೆಂದರೆ ಯಾವಾಗಲೂ ನಿಮ್ಮ ಗಳಿಕೆಗಿಂತ ಕಡಿಮೆ ಖರ್ಚು ಮಾಡಿ ಮತ್ತು ಭವಿಷ್ಯದ ತೊಂದರೆಗಳಿಗಾಗಿ ಸ್ವಲ್ಪ ಹಣವನ್ನು ಉಳಿಸಿ. ಹೆಚ್ಚಿನ ಜನರು ತೋರಿಸುವ ಸಲುವಾಗಿ ತಮ್ಮ ಗಳಿಕೆಗಿಂತ ಹೆಚ್ಚು ಖರ್ಚು ಮಾಡುತ್ತಾರೆ ಮತ್ತು ನಂತರ ಜೀವನದುದ್ದಕ್ಕೂ ಬಡತನದ ಭಾರದಲ್ಲಿ ಸಿಲುಕಿ ದುಃಖಭರಿತ ಜೀವನವನ್ನು ಕಳೆಯುತ್ತಾರೆ. ಆದ್ದರಿಂದ ನಿಮ್ಮ ಆದಾಯವನ್ನು ಸರಿಯಾದ ರೀತಿಯಲ್ಲಿ ಹೆಚ್ಚಿಸಲು ಪ್ರಯತ್ನಿಸಿ.
ಆದಾಯಕ್ಕಿಂತ ಕಡಿಮೆ ಖರ್ಚು ಮಾಡಿ ಮತ್ತು ಭವಿಷ್ಯಕ್ಕಾಗಿ ಸ್ವಲ್ಪ ಉಳಿಸಿ. 15 ಯಶಸ್ವಿ ಅಭ್ಯಾಸಗಳ ಪಟ್ಟಿಯಲ್ಲಿ 15ನೇ ಮತ್ತು ಅಂತಿಮ ಅಭ್ಯಾಸವೆಂದರೆ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿರಿ. ಇತರರಿಗೆ ಸಹಾಯ ಮಾಡಲು ನೀವು ಮಾಡಬಹುದಾದ ಹಲವು ಕೆಲಸಗಳಿವೆ. ಇತರರ ದುಃಖಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸಿ. ಬಡವರಿಗೆ ಅನ್ನ ನೀಡಿ. ಜನರ ಮುಖದಲ್ಲಿ ನಗು ತರಲು ಪ್ರಯತ್ನಿಸಿ. ಒಬ್ಬ ಯಶಸ್ವಿ ವ್ಯಕ್ತಿ ತನ್ನೊಂದಿಗೆ ತನ್ನ ದೇಶ ಮತ್ತು ಸಮಾಜದ ಒಳಿತನ್ನು ಮಾಡಿದಾಗ ಮಾತ್ರ ಸಂಪೂರ್ಣವಾಗಿ ಯಶಸ್ವಿ ಎಂದು ಕರೆಸಿಕೊಳ್ಳುತ್ತಾನೆ. ಆದ್ದರಿಂದ ಜನರಿಗೆ ಸಹಾಯ ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ ಮತ್ತು ಸಮಾಜದಲ್ಲಿ ಉತ್ತಮ ಉದಾಹರಣೆಯನ್ನು ನೀಡಲು ಪ್ರಯತ್ನಿಸಿ. ಬೌದ್ಧ ಭಿಕ್ಷು ಮುಂದೆ ಹೇಳಿದರು, ಇವು ಆ 15 ಅಭ್ಯಾಸಗಳು. ಇವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನೀವು ಯಶಸ್ವಿ ಜೀವನವನ್ನು ನಡೆಸಬಹುದು ಮತ್ತು ಇತರರಿಗೆ ಆದರ್ಶಪ್ರಾಯರಾಗಬಹುದು. ಆ ತೊಂದರೆಗೊಳಗಾದ ವ್ಯಕ್ತಿಗೆ ತನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿತು. ಅವನು ಬೌದ್ಧ ಭಿಕ್ಷುವಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟನು. ಈ ಕಥೆಯ ನೀತಿ ಏನೆಂದರೆ, ನಮ್ಮ ಅಭ್ಯಾಸಗಳು ನಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುತ್ತವೆ. ನಾವು ಕೆಟ್ಟ ಅಭ್ಯಾಸಗಳಿಂದ ವಿಫಲರಾಗಬಹುದು ಎಂದಾದರೆ ಉತ್ತಮ ಅಭ್ಯಾಸಗಳನ್ನು ಅಳವಡಿಸಿಕೊಂಡು ಯಶಸ್ಸನ್ನು ಸಾಧಿಸಬಹುದು. ಯಶಸ್ಸನ್ನು ಪಡೆಯಲು ನಾವು ನಮ್ಮ ಸಮಯ ಮತ್ತು ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಹೂಡಿಕೆ ಮಾಡುವುದು ಮುಖ್ಯ. ಹೊಸ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಸೂಕ್ತ ಅಪಾಯಗಳನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಮೇಲೆ ಅಚಲ ವಿಶ್ವಾಸವಿಡಿ. ನಾವು ಈ ಯಶಸ್ವಿ ಅಭ್ಯಾಸಗಳನ್ನು ಅಳವಡಿಸಿಕೊಂಡರೆ ನಾವು ಕೇವಲ ನಾವೇ ಯಶಸ್ವಿಯಾಗುವ ಉದಿಲ್ಲ, ಬದಲಿಗೆ ಒಂದು ಆದರ್ಶಪ್ರಾಯರೂ ಆಗುತ್ತೇವೆ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಿಂದ ನೀವು ಏನು ಕಲಿತಿರಿ ಎಂಬುದನ್ನು ನನಗೆ ಕಾಮೆಂಟ್ಗಳಲ್ಲಿ ತಿಳಿಸಿ. ಇದರೊಂದಿಗೆ ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ಈ ಕಥೆಯನ್ನು ಕೇಳಬೇಕಾದ ವ್ಯಕ್ತಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ತಕ್ಷಣವೇ ವಿಜಯ್ ಸ್ಪೂರ್ತಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇನ್ನೊಂದು ಹೊಸ ಸಂದೇಶದೊಂದಿಗೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ.